ಮನುಷ್ಯನ ಜೀವನದ ಉದ್ದೇಶವೇನು?
ನೀವು ಯಾರಿಗಾದರೂ ಕೇಳಿ, ನೀನು ಹುಟ್ಟಿರುವಂತಹ ಉದ್ದೇಶ ಏನಪ್ಪ ಅಂತ ಹೇಳಿ, ಅವನು ನೋಡೋಣ ಅದಕ್ಕೆ ಉತ್ತರ ಹೇಳಿಬಿಡಲಿ. ನೀವು ಯಾರಿಗೆ ಕೇಳಿ, ಈ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲರಿಗೂ ಕೇಳಿ, ಏನಕ್ಕಪ್ಪ ಹುಟ್ಟಿದೀಯ ನೀನು, ಏನು ಉದ್ದೇಶ, ನಿನ್ನ ಜೀವನದ ಉದ್ದೇಶ ಏನು ಅಂತ ಕೇಳಿ ಉತ್ತರ ಕೊಟ್ಬಿಡಲಿ ನೋಡೋಣ. ಇಲ್ಲ, ಕೊಡೋಕ್ಕೆ ಸಾಧ್ಯನೇ ಇಲ್ಲ. ನಾವು ಸಾಮಾನ್ಯವಾಗಿ ಸಣ್ಣ ಸಣ್ಣ ಮಕ್ಕಳನ್ನ ಕೇಳ್ತೀವಿ, ಪುಟ್ಟ ನೀನು ದೊಡ್ಡವನಾದ್ಮೇಲೆ ಏನಾಗ್ತೀಯಾ ಅಂತ ಕೇಳ್ತೀವಿ. ದೊಡ್ಡವನಾದಮೇಲೆ ನಾನು ಡಾಕ್ಟ್ರ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ, ನಾನು ಟೀಚರ್ ಆಗ್ತೀನಿ, ನಾನು ಸೈನ್ಸಿಸ್ಟ್ ಆಗ್ತೀನಿ ಅಂತ ಹೇಳುತ್ತೆ. ದೊಡ್ಡವನ ಆದಮೇಲೆ ಅಂತ ಹೇಳುತ್ತೆ. ಆದರೆ ಅದು ಆಗೋದಿಲ್ಲ, ಅದು ಆಗೋದಿಲ್ಲ. ಸುಮ್ಮನೆ ಹೇಳುತ್ತೆ. ನಾವು ಕೇಳ್ತೀವಲ್ಲ ಪ್ರಶ್ನೆ, ಆ ಪ್ರಶ್ನೆಗೆ ಒಂದು ಉತ್ತರ ಹೇಳಬೇಕು, ಏನೋ ಒಂದು ದೊಡ್ಡ ವಿಚಾರ ಹೇಳಬೇಕು, ಹೇಳುತ್ತೆ ಅಷ್ಟೇ. ಜಗತ್ತಿನಲ್ಲಿ ಯಾರಿಗೂ ಕೂಡ ನನ್ನ ಜೀವನದ ಗುರಿ ಏನು, ನಾನು ಏನಕ್ಕೆ ಹುಟ್ಟಿದ್ದೀನಿ, ನಾನು ನಿರ್ದಿಷ್ಟವಾಗಿ ಏನು ಮಾಡ್ತೀನಿ ಈ ಭೂಮಿಯ ಮೇಲೆ, ನಾನು ಏನು ಮಾಡಲಿಕ್ಕೆ ಹುಟ್ಟಿದ್ದೀನಿ ಅನ್ನುವಂಥದ್ದನ್ನು ಯಾರಾದರೂ ಹೇಳಿಬಿಡಲಿ ನೋಡೋಣ. ಯಾರ ಕೈನಲ್ಲೂ ಹೇಳೋಕ್ಕಾಗಲ್ಲ, ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಯಾವೊಬ್ಬ ಮನುಷ್ಯನೂ ಕೂಡ ಚಿಕ್ಕ ಹುಡುಗನಾಗಿದ್ದಾಗ ನಾನು ಟೀಚರ್ ಆಗ್ತೀನಿ, ನಾನು ಡಾಕ್ಟ್ರ್ ಆಗ್ತೀನಿ, ನಾನು ಇಂಜಿನಿಯರ್ ಆಗ್ತೀನಿ, ನಾನು ಯೋಧನಾಗ್ತೀನಿ, ಅಥವಾ ನಾನು ಸಮಾಜ ಸೇವಕನಾಗ್ತೀನಿ, ನಾನು MLA ಆಗ್ತೀನಿ, ನಾನು MP ಆಗ್ತೀನಿ, ನಾನು ಪೊಲಿಟಿಷಿಯನ್ ಆಗ್ತೀನಿ, ನಾನು ರೈತನಾಗ್ತೀನಿ ಅಂತ ಹೇಳಿ ಪ್ಲಾನ್ ಇಟ್ಕೊಂಡು ಯಾರೂ ಜೀವನವನ್ನು ಪ್ರಾರಂಭ ಮಾಡಿಲ್ಲ. ನನಗೆ ಯಾವ ಕಂಪ್ನಿನಲ್ಲಿ ಕೆಲಸ ಸಿಗುತ್ತೆ, ನಾನು ಗೌರ್ಮೆಂಟ್ ಎಂಪ್ಲಾಯ್ ಆಗ್ತೀನಾ, ನಾನು ಪ್ರೈವೇಟ್ ಎಂಪ್ಲಾಯ್ ಆಗ್ತೀನಾ, ನನಗೆ ಎಷ್ಟು ಎಕರೆ ಹೊಲ ಸಿಗ್ಬೋದು, ನಾನು ಎಷ್ಟು ಎಕರೆ ಹೊಲಕ್ಕೆ ನಾನು ಜಮೀನು ದಾರ ಹಾಕ್ಬೋದು, ನಾನು ಏನೇನು ಬೆಳಿತೀನಿ, ನಾನು ಏನೇನು ಬೆಳಿಬಹುದು, ಏನು ಯಾರಿಗೇನೂ ಗೊತ್ತಿಲ್ಲ. ನಾವು ಬೆಳವಣಿಗೆ ಹಾಕ್ತಾ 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 ಹೋಗ್ತೀವಿ, ಅದು ಏನೇನು ಆಗಬೇಕೋ ಹಾಕ್ತಾ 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 ಹೋಗುತ್ತೆ. ನಮ್ಮ ಬೆಳವಣಿಗೆ, ನಮ್ಮ ಜೀವನ ಹೇಗೆ ಪ್ರಾರಂಭ ಆಗಿ ಹಂತಂತವಾಗಿ ಹಂತಂತವಾಗಿ ಅಂತಂದು ಬೆಳ್ಕೋತಾ ಬೆಳ್ಕೋತಾ ಹೋಗುತ್ತೋ ಹಂಗಂಗೆ ಹಂಗಂಗೆ ಪರಿಸ್ಥಿತಿಗಳು ಹಂಗಂಗೆ ಹಂಗಂಗೆ ನಮಗೆ ಏನಾಗಬೇಕು ಆಗ್ತಾ ಇರ್ತದೆ ಹೊರತು ಏನು ಆಗುತ್ತೆ ಅನ್ನುವಂಥದ್ದು ನಮ್ಗೆ ಯಾರಿಗೂ ಗೊತ್ತಿಲ್ಲ.
ಉದಾಹರಣೆಗೆ ನಮಗೆ ಯಾವ ವಯಸ್ಸಿಗೆ ಮದುವೆ ಆಗುತ್ತೆ ಅಂತ ಗೊತ್ತಿತ್ತಾ? ಗೊತ್ತಿಲ್ಲ. ನಮಗೆ ಯಾರು ಸಹಧರ್ಮಿಣಿಯಾಗಿ ಬರ್ತಾಳೆ ಅನ್ನೋದು ಗೊತ್ತಿತ್ತಾ? ಗೊತ್ತಿಲ್ಲ. ನಮ್ಮ ತಂದೆ ನಮ್ಮ ತಾಯಿ ಯಾರಾಗ್ತಾರೆ ಅಂತ ಗೊತ್ತಿತ್ತಾ? ಗೊತ್ತಿಲ್ಲ. ನಮ್ಮ ಬಂಧು ಬಳಗ ಯಾರ್ಯಾರು ಜೋಡಿಸ್ಕೊಳ್ತೀವಿ ಇಲ್ಲಿ ಅನ್ನೋದು ಗೊತ್ತಿಲ್ಲ. ಯಾವುದೋ ಒಂದು ಅದ್ಭುತವಾದಂತಹ ಕಾಣದ ಶಕ್ತಿ ಈ ಜಗತ್ತನ್ನು ನಡೆಸ್ತಾ ಇದೆ. ಅದು ಎಲ್ಲರನ್ನೂ ನಡೆಸ್ತಾ ಹೋಗ್ತಾ ಇದೆ. ಯಾವ ಯಾವ ಕಾಲಕ್ಕೆ ಏನೇನು ಆಗಬೇಕೋ, ಯಾರಿಗೆ ಏನು ದಕ್ಕಬೇಕೋ, ಯಾರಿಂದ ಏನು ಉದ್ಯೋಗ ಆಗಬೇಕು, ಯಾರಿಂದ ಈ ನಾಡಿಗೆ, ಈ ದೇಶಕ್ಕೆ ಅಥವಾ ನಮ್ಮ ಮನೆಗೆ ಅಥವಾ ನಮ್ಮ ಕೇರಿಗೆ, ನಮ್ಮ ಜಮೀನಿಗೆ ಅಥವಾ ನಮ್ಮ ಊರಿಗೆ ಯಾರಿಂದ ಏನು ಆಗಬೇಕೋ ಅದು ತಾನಾಗೇ ಆಗ್ತಾ ಹೋಗುತ್ತೆ, ತಾನಾಗೇ ಆಗ್ತಾ ಹೋಗುತ್ತೆ. ಈಗ ಉದಾಹರಣೆಗೆ ನನ್ನೇ ತಗೊಳ್ಳೋಣ. ನಾನು ಎಲ್ಲಿಯವರೆಗೆ ನನ್ನ ಎಜುಕೇಷನ್ ಮಾಡ್ತೀನಿ ಅನ್ನುವಂಥದ್ದು ನನಗೆ ಗೊತ್ತಿರಲಿಲ್ಲ. ನಾನೊಬ್ಬ ಗೌರ್ಮೆಂಟ್ ಎಂಪ್ಲಾಯ್ ಆಗ್ತೀನಿ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಮಧ್ಯದಲ್ಲೇ ಗೌರ್ಮೆಂಟ್ ಕೆಲಸವನ್ನು ಕಳ್ಕೊತೀನಿ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನಾನು ರಾಜಕಾರಣಕ್ಕೆ ಹೋಗ್ತೀನಿ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನಂತರ ನಾನು ಆಧ್ಯಾತ್ಮಿಕಕ್ಕೆ ಬರ್ತೀನಿ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನಾವು ಬಸವ ಟಿವಿಯನ್ನು ಪ್ರಾರಂಭ ಮಾಡ್ತೀವಿ, BASAVA TV ಮುಖಾಂತರ ಆಧ್ಯಾತ್ಮಿಕವನ್ನು ಪ್ರಚಾರ ಮಾಡ್ತೀವಿ ಅನ್ನುವಂಥದ್ದು ನಮಗೆ ಗೊತ್ತೇ ಇರಲಿಲ್ಲ. ಯಾವುದೋ ಒಂದು ಕಾಣದ ಶಕ್ತಿ ಇಡೀ ಜಗತ್ತಿನಲ್ಲಿರುವ ಎಲ್ಲ ಜನರನ್ನು ಯಾವುದೋ ಒಂದು ಕೆಲಸವನ್ನು ಎಲ್ಲರಿಂದಲೂ ಮಾಡಿಸ್ಕೋತಾ ಇದೆ. ನಾವು ಸುಮ್ಮನೆ ಮಾಡ್ತಾ ಹೋಗ್ತಾ ಇದ್ದೀವಿ, ಯಾರಿಗೇನೂ ಗೊತ್ತಿಲ್ಲ, ನಾಳೆದು ಯಾರಿಗೂ ಗೊತ್ತಿಲ್ಲ, ನಾಳೆದು ಯಾರಿಗೂ ಗೊತ್ತಿಲ್ಲ, ನಾವು ಏನಾಗ್ತೀವಿ ಅಂತ ಖಂಡಿತ ಗೊತ್ತಿಲ್ಲ, ಯಾರ್ಯಾರಿಗೂ ಗೊತ್ತಿಲ್ಲ. ಯಾವುದೋ ಒಂದು ಕಾಣದ ಶಕ್ತಿ, ಆ ಕಾಣದ ಶಕ್ತಿಗೆ ನಾವು ಹೇಳ್ತೀವಿ ಶಿವಶಕ್ತಿ ಅಂತ ಹೇಳ್ತೀವಿ. ಆ ನಿರಾಕಾರ ಶಿವ ಅವನು ನಮ್ಮ ಕೈನಲ್ಲಿ ಏನು ಮಾಡಿಸ್ಬೇಕು ಈ ಭೂಮಿಯ ಮೇಲೆ ಎಂಬುದನ್ನು ನಿರ್ಧರಿಸಿ ಜನ್ಮ ಕೊಟ್ಟಿದ್ದಾನೆ. ಈ ಭೂಮಿಯ ಮೇಲೆ ಜನ್ಮ ಕೊಟ್ಟಿದ್ದಾನೆ. ನಮ್ಮ ಕೈನಲ್ಲಿ ಏನು ಕೆಲಸ ಮಾಡಿಸ್ಬೇಕು ಅಂತೇಳಿ ನಿರ್ಧರಿಸಿ ಅವನು ಈ ಭೂಮಿಯ ಮೇಲೆ ಜನ್ಮ ಕೊಟ್ಟಿದ್ದಾನೆ. ಒಬ್ಬ ರೈತನಿಂದ ಪ್ರಾರಂಭಿಸಿ, ಒಬ್ಬ ಕೂಲಿ ಕಾರ್ಮಿಕನಿಂದ ಪ್ರಾರಂಭಿಸಿ, ಒಬ್ಬ ಪೌರ ಕಾರ್ಮಿಕರಿಂದ ಪ್ರಾರಂಭಿಸಿ, ಈ ದೇಶದ ಅಧ್ಯಕ್ಷರವರೆಗೆ, ಈ ದೇಶದ ಪ್ರಧಾನಿಯವರೆಗೆ ಯಾರ್ಯಾರ ಕೈನಲ್ಲಿ ಏನೇನು ಕೆಲಸ ಮಾಡಿಸ್ಬೇಕಾಗಿತ್ತೋ ಆ ಕೆಲಸವನ್ನು ಒಂದು ಅಗೋಚರವಾಗಿರ್ತಕ್ಕಂಥ ಅದ್ಭುತವಾದಂತಹ ಶಿವ, ಆ ಶಿವಶಕ್ತಿ ನಮ್ಮ ಕೈನಲ್ಲಿ ಮಾಡ್ತಾ ಮಾಡಿಸ್ತಾ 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 ಹೋಗ್ತಾರೆ. ಅನೇಕ ಸಾಧಕರ ಜೀವನದಲ್ಲಿ ಆ ಸಾಧಕರು ಒಂದು ದಿನ ಹೇಳ್ತಾರೆ, ಏನಂತ, ನನಗೆ ಖಂಡಿತವಾಗಲೂ ನಾನು ಈ ಲೆವೆಲಿಗೆ ಬರ್ತೀನಿ ಅಂತ ನಮಗೆ ಗೊತ್ತಿರಲಿಲ್ಲ, ಅಥವಾ ನಾನು ಈ ಥರ ಅಧೋಗತಿ ಹೊಂದುತ್ತೀನಿ ಅನ್ನುವಂಥದ್ದು ಕೂಡ ನನಗೆ ಗೊತ್ತಿರಲಿಲ್ಲ, ನಾನು ಹೀಗೆ ಜೈಲುವಾಸವನ್ನು ಅನುಭವಿಸ್ತೀನಿ ಅನ್ನೋದು ನನಗೆ ಗೊತ್ತಿರಲಿಲ್ಲ, ಮತ್ತು ನಿನಗೇನು ಗೊತ್ತಿತ್ತು ಅಂದರೆ ನನಗೇನೂ ಗೊತ್ತಿಲ್ಲ, ನಾನು ನಡ್ಕೋತಾ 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 ಹೋದೆ, ಅದು ಆಗ್ತಾ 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 ಹೋಯಿತು. ಇದಕ್ಕೆ ಹಿಂದಿನ ಜನ್ಮದ ಕರ್ಮ ಸಂಸ್ಕಾರಗಳ ಆಧಾರದ ಮೇಲೆ ಆ ಶಿವ ನಮಗೆ ಈ ಜಗತ್ತಲ್ಲಿ ಒಂದೊಂದು ಕೆಲಸವನ್ನು ಒಪ್ಪಿಸ್ತಾನೆ. ಈ ಜಗತ್ತು ಅವನ ಒಂದು ವರ್ಕ್ಶಾಪು. ಆ ಜಗತ್ತು, ಈ ಜಗತ್ತೇ ಆ ಪರಮಾತ್ಮನ ಒಂದು ವರ್ಕ್ಶಾಪು ಅಥವಾ ಒಂದು ನಾಟಕದ ವೇದಿಕೆ. ಈ ನಾಟಕದ ವೇದಿಕೆಯಲ್ಲಿ ಯಾರಿಗೆ ಏನು ಜವಾಬ್ದಾರಿಯನ್ನು ಕೊಡ್ತಾನೆ, ಏನು ಒಂದು ಪಾತ್ರವನ್ನು ವಹಿಸ್ತಾನೆ, ಅದನ್ನು ಸುಮ್ಮನೆ ಮಾಡ್ತಾ ಹೋಗ್ಬೇಕಷ್ಟೆ. ನಾವು ಸುಮ್ಮನೆ ಮಾಡ್ತಾ ಹೋಗ್ಬೇಕು. ಯಾಕೆ ಅಂತಂದರೆ ಅವನು ಇದ್ದಾನಲ್ಲ, ಆ ನಿರಾಕಾರ ಪರಮಾತ್ಮ ಶಿವ, ಅವನು ವಿಶ್ವ ಆಡಳಿತಗಾರ. ಅವನು ವಿಶ್ವ ಆಡಳಿತಗಾರ. ಆ ದೇವರ ನಿರ್ಧಾರಗಳು ನಮ್ಮ ಸಂಸ್ಕಾರಗಳನ್ನು ಆಧರಿಸಿ ನಮ್ಮ ನಮ್ಮ ಸಂಸ್ಕಾರದಂತೆ ನಮಗೆ ಒಂದೊಂದು ಜವಾಬ್ದಾರಿಯನ್ನು, ಒಂದೊಂದು ಕರ್ತವ್ಯಗಳನ್ನು, ಒಂದೊಂದು ಸೇವೆಯನ್ನು ನಮಗೆ ದೇವರು ಅಲಾಟ್ ಮಾಡಿಬಿಡ್ತಾನೆ. ಗಾಂಧೀಜಿಗೆ ಒಂದು ಉದ್ದೇಶ ಇತ್ತು. ಅವನನ್ನು ಈ ಭೂಮಿಯ ಮೇಲೆ, ಗಾಂಧೀಜಿಯವರನ್ನು ಈ ಭೂಮಿಯ ಮೇಲೆ ಭಗವಂತ ಹುಟ್ಟಿಸ್ದ. ಏನಕ್ಕೆ ಹುಟ್ಟಿಸ್ದ? ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡಲು ಮುಂದಾಳತ್ವವನ್ನು ವಹಿಸು ಎಂಬುದಾಗಿ ಗಾಂಧೀಜಿಗೆ ಭೂಮಿಯ ಮೇಲೆ ಈ ಜನ್ಮ ಕೊಟ್ಟ ಅಂತ ಇಟ್ಕೊಳ್ಳಿ. ಸ್ವತಂತ್ರ ಹೋರಾಟ ಮಾಡಿ ಸ್ವತಂತ್ರವನ್ನು ತಂದುಕೊಡೋದು ಅಷ್ಟೇ ಅವ್ರ ಕೆಲಸ, ಅಷ್ಟೇ ಅವ್ರು ಮಾಡಬೇಕಾಗಿತ್ತು. ಅವರು ಈ ದೇಶದಲ್ಲಿ ರಾಜಕಾರಣ ಮಾಡಿದ್ರ? ಈ ದೇಶದಲ್ಲಿ ಅವರು ಅನುಭವಿಸಿದ್ರ ಏನಾದ್ರೂ ಒಳ್ಳೆಯದನ್ನು ಅನುಭವಿಸಿದ್ರ? ಅಥವಾ ಅವರು ತಂದುಕೊಟ್ಟಂತಹ ದೇಶದಲ್ಲಿ ಯಾವುದಾದ್ರೂ ಒಂದು ಪದವಿಯನ್ನು ತಕ್ಕೊಂಡು ಅವರು ಅನುಭವಿಸಿದ್ರ? ರಾಜ್ಯಭಾರ ಮಾಡಿದ್ರ? ಇಲ್ಲ. ಆಡಳಿತ ಮಾಡಿದ್ರ? ಇಲ್ಲ.
ಅವ್ರ ಉದ್ದೇಶ ಏನು? ನೀನು ಈ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಳ್ಳಲು ಮುಂದಾಳತ್ವ ವಹಿಸಬೇಕು ಅಷ್ಟೇ. ಅಷ್ಟಕ್ಕೆ ಸೀಮಿತವಾಗಿ ಅವ್ರು ಕೆಲಸ ಮಾಡಿದ್ರು. ಮದರ್ ತೆರೇಸಾ ಅವರೇನು ರಾಜಕಾರಣಿ ಆಗಲಿಲ್ಲ ಅಥವಾ ದೊಡ್ಡ ವಿಜ್ಞಾನಿ ಆಗಲಿಲ್ಲ, ಅಷ್ಟಕ್ಕೂ ಅವರು ಡಾಕ್ಟ್ರೂ ಅಲ್ಲ, ಅವರೊಬ್ಬರು ನರ್ಸು. ಅವ್ರ ಕೆಲಸ ಏನು? ಏನು ಮಾಡಿಸಿದ್ರು ದೇವರು ಅವ್ರ ಕೈನಲ್ಲಿ? ಬಡವರ ಆರೋಗ್ಯ ಸೇವೆ, ಅಗತ್ಯ ಬಡವರ ಆರೋಗ್ಯ ಸೇವೆಯನ್ನು ಅವ್ರ ಕೈನಲ್ಲಿ ಆ ನಿರಾಕಾರ ಪರಮಾತ್ಮ ಶಿವ ಅವ್ರ ಕೈನಲ್ಲಿ ಆರೋಗ್ಯ ಸೇವೆಯನ್ನು ಮಾಡಿಸ್ದ. ಬಿಸ್ಮಿಲ್ಲಾ ಖಾನು ಶಹನಾಯಿ ನುಡಿಸಿದ್ರು. ಅವರ ಜೀವನ ಪೂರ್ತಿ ಶಹನಾಯಿ ನುಡಿಸಿದ್ರು. ನೀವು ಸನಾದಿ ಅಪ್ಪಣ್ಣ ಪಿಕ್ಚರ್ ನೋಡಿರ್ಬೋದು. ಆ ಪಿಕ್ಚರಲ್ಲಿ ಅವರು ಆ ಸಹನಾಯಿಯನ್ನು ನುಡಿಸಿದ್ದಾರೆ. ಸಾಕಷ್ಟು ಸಿನಿಮಾಗಳಲ್ಲಿ ಅನೇಕ ಸಾರ್ವಜನಿಕ ಸಭೆಗಳನ್ನು ಕೂಡ ಅವರು ಮಾಡಿದ್ದಾರೆ, ಕಚೇರಿಗಳನ್ನು ಮಾಡಿದ್ದಾರೆ. ಅವರಿಗೆ ಸಹನಾಯಿ ಬಿಟ್ಟರೆ ಬೇರೆ ಏನೂ ಗೊತ್ತಿರಲಿಲ್ಲ ಜಗತ್ತಲ್ಲಿ. ನೋಡಿ, ಇವರು ವಿಜ್ಞಾನಿ ಆಗ್ಬೋದಾಗಿತ್ತು, ಆದರೆ ಆಗಲಿಲ್ಲ. ಅದೊಂದು ಸೇವೆ ವಿಜ್ಞಾನಿಗಳಿಗೆ. ನೀನು ವಿಜ್ಞಾನ, ನೀನು ಏನಾದರೂ ಸಂಶೋಧನೆ ಮಾಡಪ್ಪ, ನೀನು ಸಂಶೋಧನೆ ಮಾಡಿ ಜನಗಳಿಗೆ ಕೊಡು. ಆತ್ಮಜ್ಞಾನಿ, ನಿನಗೆ ಈ ಒಂದು ಜಗತ್ತಿನ ಗೊಡವೆನೇ ನಿನಗೆ ಬೇಡ, ನೀನು ಆತ್ಮಜ್ಞಾನವನ್ನು ನೀನು ಮಾಡು, ನೀನು ಮುಕ್ತಿಯನ್ನು ಪಡ್ಕೋ, ನೀನು ಈ ಭೌತಿಕ ಜಗತ್ತಿನ ವ್ಯವಹಾರಗಳು ನಿನಗೆ ಬೇಡ ಎಂಬುದಾಗಿ ಆತ್ಮಜ್ಞಾನಿಗೆ ಒಂದು ಕೆಲಸ. ಇನ್ನು ಬ್ರಹ್ಮಜ್ಞಾನಿ, ಆತ್ಮಜ್ಞಾನಿಗಂತ ಇನ್ನೂ ಸ್ವಲ್ಪ ಮೇಲೆ ಬ್ರಹ್ಮಜ್ಞಾನಿ, ಆ ಪರಮಾತ್ಮನನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ಳುವಂಥದ್ದು ಅವ್ರ ಕರ್ತವ್ಯ. ಅವ್ರಿಗೆ ಒಂದು ಅವರ ಪುಣ್ಯ, ಅವರ ಪುಣ್ಯ ಫಲ. ಆತ್ಮಜ್ಞಾನಿಗೂ ಅವ್ರನ್ನ ಪುಣ್ಯ ಫಲ, ಬ್ರಹ್ಮಜ್ಞಾನಿಗೂ ಅವರ ಪುಣ್ಯ ಫಲ. ಅವರಿಗೆ ಒಂದು ಹೈಯೆಸ್ಟು ಸ್ಟೇಟಸ್. ಆಧ್ಯಾತ್ಮಿಕ ಸಾಧನೆ ಅಂತಂದರೆ ಅದು ಪಾರಮಾರ್ಥಿಕ ಸಾಧನೆ, ಒಂದು ಸ್ವಲ್ಪ ಹೈಯೆಸ್ಟು ಸ್ಟೇಟಸ್ ಅದು. ಇನ್ನು ಕೆಲವರನ್ನು ಭಗವಂತ ಏನು ಮಾಡ್ತಾನೆ? ರೈತರಾಗಿ ಸೇವೆ ಮಾಡಿಸ್ತಾನೆ, ರೈತ ಕಾರ್ಮಿಕರಾಗಿ ಸೇವಕರಾಗಿ ಕೆಲಸ ಮಾಡಿಸ್ತಾನೆ, ಸೈನಿಕರಾಗಿ ಕೆಲಸ ಮಾಡಿಸ್ತಾನೆ, ಸಮಾಜ ಸೇವಕರಾಗಿ ಕೆಲಸ ಮಾಡಿಸ್ತಾರೆ. ಇಲ್ಲಿ ನಮ್ಮದು ಇಷ್ಟೇ ಅಲ್ಲ, ಇದ್ರ ಜೊತೆ ಜೊತೆಗೊಂದು ಉದ್ದೇಶ ಇದೆ, ಜೊತೆ ಜೊತೆಗೊಂದು ಉದ್ದೇಶ ಇದೆ. ಏನು ಅಂತಂತಂದರೆ ದೇವರನ್ನು ಕಾಣುವಂಥದ್ದು, ದೇವರನ್ನು ಕಾಣುವಂಥದ್ದು. ಈ ದೇವರನ್ನು ಕಾಣುವಂತಹ ಸಾಧನೆ ಮಾಡುವಂಥದ್ದು ಜೊತೆಗೆ ಈ ಭವಚಕ್ರದಿಂದ ನಾವು ಬಿಡುಗಡೆ ಹೊಂದುವಂಥದ್ದು, ಹುಟ್ಟು ಸಾವು ಅಂತಕ್ಕಂಥ ಭವಚಕ್ರದಿಂದ ಬಿಡುಗಡೆ ಆಗುವಂಥದ್ದು. ನಾವು ಈ ಕುರುಡು ಪ್ರಪಂಚದಲ್ಲಿ ಈ ಕುರುಡು ಮಾಯೆಯ ಜೊತೆ ಸೇರಿಕೊಂಡು ಭೌತಿಕ ಜಗತ್ತಿನ ಕೆಲಸಗಳನ್ನು ಮಾತ್ರ ಮಾಡ್ತಾ ಹೋಗ್ತಾ ಇದ್ದೀವಿ. ಅದನ್ನು ಮೀರಿ ನಾವು ದೇವರನ್ನು ಅರಿತುಕೊಂಡಾಗ ಯಾವುದೋ ಒಂದು ಅಗೋಚರವಾದಂತಹ ಶಿವಶಕ್ತಿ ಈ ಜಗತ್ತನ್ನು ನಡೆಸ್ತಾ ಐತೆ, ನಮ್ಮನ್ನು ನಡೆಸ್ತಾ ಐತೆ ಅನ್ನುವಂತಹ ಅರಿವು ನಮಗೆ ಆದಾಗ ನಾವು ದೇವರನ್ನು ಕಾಣುವಂಥ ಪ್ರಯತ್ನವನ್ನು ಮಾಡಿ ನಂತರ ನಾವು ಈ ಭವಚಕ್ರದಿಂದ ಬಿಡುಗಡೆಯಾಗುವಂಥ ಕೆಲಸಕ್ಕೆ ನಾವು ತೊಡಗಿಸ್ಕೊಳ್ತೀವಿ. ಅಲ್ಲಿವರೆಗೂ ಕೂಡ ಮನುಷ್ಯನಿಗೆ ಯಾವುದೋ ಒಂದು ಅಗೋಚರ ಶಕ್ತಿ ಕೆಲಸ ಮಾಡಿಸ್ಕೊಳ್ತಾ ಐತೆ. ಅದರಿಂದ ಜಗತ್ತಿನಲ್ಲಿರ್ತಕ್ಕಂಥ ಯಾರೊಬ್ಬರಿಗೂ ಕೂಡ ಅವರ ಜೀವನದ ಮುಖ್ಯ ಉದ್ದೇಶ ಯಾರಿಗೂ ಗೊತ್ತಿಲ್ಲ, ಯಾರ ಭವಿಷ್ಯನೂ ಕೂಡ ಯಾರಿಗೂ ಗೊತ್ತಿಲ್ಲ. ಈಗ ಭವಿಷ್ಯ ಹೇಳ್ತಾರಲ್ಲ ನಮ್ಮ ದೇಶದಲ್ಲಿ, ಆ ಭವಿಷ್ಯ ಹೇಳುವವರ ಭವಿಷ್ಯನೇ ಅವ್ರಿಗೆ ಗೊತ್ತಿಲ್ಲ. ಅವರ ಮನೆಗಳಲ್ಲಿ ಏನು ನಡೀತದೆ, ಅವರು ಏನಾಗ್ತಾರೆ ಅನ್ನುವಂಥದ್ದೇ ಅವರಿಗೆ ಗೊತ್ತಿರೋದಿಲ್ಲ. ಭವಿಷ್ಯ ನಾಳೆ ಅನ್ನುವಂಥದ್ದು, ಭವಿಷ್ಯ ಅಂತಕ್ಕಂಥದ್ದು ಅದು ಆ ಪರಮಾತ್ಮ ನಿರಾಕಾರ ಶಿವ ಯಾರಿಗೂ ಬಿಟ್ಟುಕೊಟ್ಟಿಲ್ಲ. ಆದ್ದರಿಂದ ನಾವೆಲ್ಲರೂ ದೇವರ ಅನುಗ್ರಹದಿಂದ, ದೇವರ ಒಂದು ನಿಯಮದಂತೆ ಅವರ ಆಜ್ಞೆ ಅನುಸಾರವಾಗಿ ನಡೀತಾ ಇದ್ದೀವಿ. ಇಲ್ಲಿ ನಮ್ಮ ಮನುಷ್ಯರದು ಕೂಡ ಏನು ನಡೆಯೋದಿಲ್ಲ. ಆ ದೇವರು ಹೆಂಗೆ ನಡೆಸುತ್ತಾ ಇದ್ದಾನೋ ಹಾಗೆ ಜಗತ್ತು ನಡೀತಾ ಐತೆ, ನಾವೆಲ್ಲ ನಡೀತಾ ಇದ್ದೀವಿ.